Hi friends, Leeba's Kitchen ನಿಮ್ಮೆಲ್ಲರಿಗೂ ಸ್ವಾಗತ. ನಿಮಗೆ ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇವತ್ತು ನೋಡಿ ನಾನು ಪೆಪ್ಪರ್ ಚಿಕನ್ ಮಾಡ್ತಾಯಿದ್ದೇನೆ. ಅದಕ್ಕಾಗಿ ಒಂದು ಕೆ ಜಿ ಚಿಕನ್ ತೊಳೆದಿದೆ ನೋಡಿ, ಚೆನ್ನಾಗಿ ತೊಳೆದು ಇಟ್ಟಿದ್ದೇನೆ. ಇದಕ್ಕೆ ಗ್ರೇವಿ ನೋಡಿ ಮಾಡಲಿಕ್ಕೆ ನಾಲ್ಕು ಈರುಳ್ಳಿ ನೋಡಿ ಕಟ್ ಮಾಡಿಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ನೋಡಿ, ನಾಲ್ಕು ಮೆಣಸಿನಕಾಯಿ, ಒಂದು ಟೀ ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಸ್ವಲ್ಪ ನೋಡಿ ಒಣ ಮೆಣಸಿನ್ಕಾಯಿ ಕುಟ್ಟಿದ್ದು. ಇದಕ್ಕೆ ಒಂದು ಟೊಮೆಟೊ ಹಣ್ಣು ತೊಗೊಂಡಿದ್ದೆ ನೋಡಿ, ದೊಡ್ಡದು. ಇದಕ್ಕೆ ನೋಡಿ ಎರಡು ಟೀ ಸ್ಪೂನಷ್ಟು ಕಾಳು ಮೆಣಸು ಹುಡಿ ಇದೆ ನೋಡಿ, ಇದೇ ನಮಗೆ ಮೇನ್ ಬೇಕಾಗಿರೋದು. ಅದಕ್ಕೆ ಒಂದು ಟೀ ಸ್ಪೂನಷ್ಟು ಧನಿಯಾ ಪೌಡ್ರು ನೋಡಿ, ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆ, ಸ್ವಲ್ಪ ಸೊಂಪು ಒಂದು ಅರ್ಧ ಟೀ ಸ್ಪೂನಷ್ಟು ಇದೆ, ಅರ್ಧ ಟೀ ಸ್ಪೂನಷ್ಟು ನೋಡಿ ಅರಿಶಿನ ಪೌಡ್ರು, ಸ್ವಲ್ಪ ಸಾಸಿವೆ ಮತ್ತು ಎಣ್ಣೆ. ಇವಾಗ ಪೆಪ್ಪರ್ ಚಿಕನ್ ಮಾಡಲಿಕ್ಕೆ ನೋಡಿ ಒಂದು ಪಾತ್ರೆ ಒಲೆ ಮೇಲೆ ಇಟ್ಟಿದ್ದೇನೆ, ಚೆನ್ನಾಗಿ ಬಿಸಿಯಾಗಿದೆ. ಅದಕ್ಕೆ ನಾವು ಸ್ವಲ್ಪ ಎಣ್ಣೆಯನ್ನು ಹಾಕುವ. ನೋಡಿ ನಿಮಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಹಾಕಿ. ನಾನೊಂದು ನೋಡಿ ನಾಲ್ಕೈದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ಇವಾಗ ಸ್ವಲ್ಪ ಸಾಸಿವೆನ ಹಾಕುವ. ಇವಾಗ ನಾನು ಬೆಡೆ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಇವಾಗ ಮೆಣಸು ಹಾಕ್ತಾ ಇದ್ದೇನೆ ನೋಡಿ. ಇದಕ್ಕೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಹಾಕುವ. ಇವಾಗ ನೋಡಿ ಬೆಳ್ಳುಳ್ಳಿ ಶುಂಠಿ ಹಸಿ ವಾಸನೆ ಎಲ್ಲ ಹೋಗಿದೆ. ಇದಕ್ಕೆ ಇವಾಗ ನಾವು ಕಟ್ ಮಾಡಿಟ್ಟಿರೋ ಈರುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿನ ಹಾಕುವ. ಈರುಳ್ಳಿ ಬೇಗ ಫ್ರೈ ಆಗೋದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕುವ ನಾವು. ಇವಾಗ ನೋಡಿ ಈರುಳ್ಳಿ ನಾನು ಬಾಡಿಸ್ತಾ ಇದ್ದೇನೆ. ಇದು ಚೆನ್ನಾಗಿ ಬಾಡಿ ಬರಬೇಕು, ಇಲ್ಲಾದರೆ ಟೇಸ್ಟ್ ಆಗಿರೋದಿಲ್ಲ. ನಾವು ಪೆಪ್ಪರ್ ಚಿಕನ್ ಮಾಡಬೇಕಾದ್ರೆ ಈರುಳ್ಳಿ ಚೆನ್ನಾಗಿ ಬಾಡಿ ಬಂದ್ರೇ ತುಂಬ ಟೇಸ್ಟ್ ಆಗಿರುತ್ತೆ, ಹಸಿ ಇದ್ದರೆ ಟೇಸ್ಟ್ ಆಗಿರೋದಿಲ್ಲ. ಈರುಳ್ಳಿ ನೋಡಿ ಚೆನ್ನಾಗಿ ನೋಡಿ ಬಾಡಿ ಬಂದಿದೆ, ಈ ಥರ ಆಗಬೇಕು. ಇವಾಗ ನಾವು ಇದಕ್ಕೆ ಮಸಾಲೆಯನ್ನು ಹಾಕುವ. ನೋಡಿ ತೆಗೆದಿಟ್ಟಿರೋಂಥ ಎಲ್ಲ ಮಸಾಲೆ ನೋಡಿ ಹಾಕ್ತಾ ಇದ್ದೇನೆ. ಇದಕ್ಕೆ ನೋಡಿ ಮಸಾಲೆ ಎಲ್ಲ ಹಾಕಿದ್ದೇನೆ. ಇದಕ್ಕೆ ಸ ನಾವು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪೌಡ್ರು, ಕರಿಮೆಣಸು ಹುಡಿ, ಧನಿಯಾ ಪೌಡ್ರು ಮತ್ತು ಗರಂ ಮಸಾಲೆ ನೋಡಿ ಎಲ್ಲವನ್ನು ಹಾಕಿ ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡುವ. ಇವಾಗ ನೋಡಿ ಇದರ ಹಸಿ ವಾಸನೆ ಎಲ್ಲ ಹೋಗಿದೆ. ಇದಕ್ಕೆ ನಾನು ಕಟ್ ಮಾಡಿಟ್ಟಿರೋ ಟೊಮೆಟೊ ಮತ್ತು ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಇದು ಚೆನ್ನಾಗಿ ಇದ್ರ ಜೊತೆ ನಾವು ಫ್ರೈ ಮಾಡೋಣ. ಇಲ್ಲಿ ನೋಡಿ ಇವಾಗ ಟೊಮೆಟೊ ಚೆನ್ನಾಗಿ ನೋಡಿ ಬಾಡಿ ಬಂದಿದೆ. ಇದಕ್ಕೆ ಇವಾಗ ನಾವು ಚಿಕನನ್ನು ಹಾಕುವ. ಚಿಕನ್ ಹಾಕಿದ್ದೇನೆ ನೋಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡುವ. ಇದಕ್ಕೆ ನಾವು ನೀರನ್ನು ಹಾಕುವುದಿಲ್ಲ. ನೀರು ಹಾಕದೆ ಇದರ ನೀರಲ್ಲೇ ನಾವು ನೋಡಿ ಇದು ಚೆನ್ನಾಗಿ ಬೇಯಿಸಬೇಕು. ಸಿಮ್ಮಲ್ಲಿಟ್ಟರೆ ಸಾಕು, ಚೆನ್ನಾಗಿ ನೀರು ಬಿಡುತ್ತೆ. ಆವಾಗ ಚಿಕನ್ ಬೇಯಲಿಕ್ಕೆ ಒಳ್ಳೆಯದಾಗುತ್ತೆ. ನಾವು ನೀರು ಹಾಕಿದರೆ ಇದ್ರ ಟೇಸ್ಟ್ ಹೋಗುತ್ತೆ.
ಇವಾಗ ನೋಡಿ, ನಾನು ಇದಕ್ಕೆ ಉಪ್ಪನ್ನು ಹಾಕ್ತಾಯಿದ್ದೇನೆ. ಮುಂಚೆ ನಾನು ಈರುಳ್ಳಿ ಬಾಡಿಸುವಾಗ ಉಪ್ಪನ್ನು ಹಾಕಿದ್ದೆ, ಅದು ನೋಡ್ಕೊಂಡು ಹಾಕಿದರೆ ಸಾಕು. ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದರೆ ಸಾಕು. ಇವಾಗ ನಾನು ಸ್ವಲ್ಪ ಹಾಕಿದ್ದೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಾಗಿದೆ. ಮುಚ್ಚಳನ್ನು ಮುಚ್ಚಿ ಬೇಯಿಸೋಣ. ಇದು ಗ್ಯಾಸ್ ನೋಡಿ ನಾನು ಸಿಮ್ಮಲ್ಲಿ ಇಟ್ಟಿದ್ದೇನೆ, ಜಾಸ್ತಿ ಇಡ್ಲಿಕ್ಕೆ ಹೋಗಬೇಡಿ. ಫಸ್ಟ್ ನಾವು ಒಂದು ಹತ್ತು ನಿಮಿಷ ಸಿಮ್ಮಲ್ಲಿಟ್ಟು ಆಮೇಲೆ ನಾವು ಫುಲ್ ಸಿಮ್ಮಲ್ಲಿ ಚಿಕನನ್ನು ಬೇಯಿಸೋಣ. ಇದು ನೋಡಿ, ಚಿಕನಲ್ಲಿ ಯಾವ ಥರ ನೀರು ಬಿಟ್ಟಿದೆ ನೋಡಿ. ನಾವು ನೀರು ಏನೂ ಹಾಕಲಿಲ್ಲ ನೋಡಿ, ಈ ಥರ ನೀರು ಬರುತ್ತೆ. ಇದು ಇವಾಗ ನೋಡಿ ಈ ಥರ ಮಿಕ್ಸ್ ಮಾಡಿಕೊಟ್ಟು ಚೆನ್ನಾಗಿ ಒಂದು ಹತ್ತು ನಿಮಿಷ ಬೇಯಿಸೋಣ. ಇವಾಗ ನೋಡಿ ಪೆಪ್ಪರ್ ಚಿಕನ್ ರೆಡಿಯಾಗಿದೆ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೇನೆ. ಲಾಸ್ಟ್ ನಾವು ನೋಡಿ ಸ್ವಲ್ಪ ಕರಿಮೆಣಸು, ಒಂದು ಅರ್ಧ ಟೀ ಸ್ಪೂನಷ್ಟು ನೋಡಿ ಕರಿಮೆಣಸು ಹುಡಿಯನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕುವ. ಇವಾಗ ನೋಡಿ ಪೆಪ್ಪರ್ ಚಿಕನ್ ರೆಡಿಯಾಗಿದೆ. ಇವಾಗ ನೋಡಿ ಪೆಪ್ಪರ್ ಚಿಕನ್ ರೆಡಿಯಾಗಿದೆ. ಇದೇ ಥರ ನೀವು ಮನೇಲಿ ಟ್ರೈ ಮಾಡಿ, ತುಂಬ ಟೇಸ್ಟ್ ಆಗಿರುತ್ತೆ. ಚಪಾತಿ ಜೊತೆ, ಅನ್ನದ ಜೊತೆ ನೋಡಿ, ಪರೋಟ ಜೊತೆ ಎಲ್ಲ ತುಂಬ ಟೇಸ್ಟ್ ಆಗಿರುತ್ತೆ. ಈ ಥರ ನೀವು ಮನೇಲಿ ಟ್ರೈ ಮಾಡಿ. ನಿಮಗೆ ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. Thank you.